ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೀ, ನಾನು ಇಲ್ಲಿ ಒಂದು ಅರ್ಧ ಕೆಜಿ ಚಿಕನನ್ನು ತೊಗೊಂಡಿದ್ದೀನಿ ರೀ. ಇವತ್ತು ಒಂದು ಒಳ್ಳೆಯ ಒಂದು ಚಿಕನ್ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ, ಅಂದರೆ ತುಂಬ ಟೇಸ್ಟಾಗಿರುತ್ತೆ, ಅಂದರೆ ಬೇಗನೆ ಮಾಡುವಂಥದ್ದು ರೀ. ತುಂಬ ಬೇಗನೆ ಆಗುತ್ತೆ ಚಿಕನ್ ಗ್ರೇವಿ. ನಮ್ಮ ಚಾನಲ್ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ವಿಡಿಯೋನು ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿಂದು ಒಂದು 2 ಈರುಳ್ಳಿ ತೊಗೊಂಡಿನಿ ರೀ. ಅರ್ಧ ಕೆಜಿ ಲೆಕ್ಕದಾಗ ಅಂದರೆ ದೊಡ್ಡ ಸೈಜು. ಇಲ್ಲಿ ಒಂದು 2 ಟೊಮೆಟೊ ದೊಡ್ಡ ಸೈಜು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ ರೀ. ಮತ್ತು ಇಲ್ಲಿ ನೋಡ್ಬೋದು ರೀ, ನಾನು ಸ್ವಲ್ಪನೇ ಒಂದು 7-8 ಇದು ಸ್ವಲ್ಪನೇ ಒಂದು 1 ಅವರ್ ಮುಂಚೆನೇ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ ರೀ. ಇದು ಗೋಡಂಬಿ ನೋಡ್ಬೋದು ರೀ. ಇಲ್ಲಿ ನಾನು ಒಂದು ಪಾತ್ರೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾವು ಇದಕ್ಕೆ ನೋಡಿರಿ, ಫಸ್ಟಿಗೆ ನಾನು ಇದನ್ನು ಈರುಳ್ಳಿಯನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ರೀ. ಅಂದರೆ ಫಸ್ಟಿಗೆ ನಾನು ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಾನು ಸ್ವಲ್ಪನೇ ಈರುಳ್ಳಿ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೇನೆ. ಈ ಹಸಿಮೆಣ್ಸಿನ್ಕಾಯಿಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ರೀ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ. ಇವಾಗ ನಮ್ಮದು ಇದು ನಮ್ಮದು ಫ್ರೈ ಆಗಿದೆ ನೋಡ್ಬೋದು ರೀ. ಇದು ಒಂದು ಒಳ್ಳೆ ಪರಿಮಳ ಬರ್ತದ ನಮ್ಮದು ಈರುಳ್ಳಿ ಫ್ರೈ ಆಗಿದ್ರಿ. ಈ ಟೈಮ್ನಲ್ಲೇ ನೋಡಿರಿ ನಾವು ಇದಕ್ಕೆ ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಇಟ್ಕೊಂಡಿದ್ದೆ ನೋಡಿರಿ, ಇದನ್ನು ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಮಸಾಲೆ ತೊಗೊಂಡಿನಿ. ಒಂದು 4 ಏಲಕ್ಕಿ, 4 ಲವಂಗ, ಸ್ವಲ್ಪನೇ ಒಂದು 1/4 ಚಮಚ ಕಾಳುಮೆಣಸು, ಒಂದು ಅರ್ಧ ಚಕ್ರ ಮೊಗ್ಗು ಬರ್ತದೆ ನೋಡಿರಿ, ಹೂವು ಅಂತಲ್ಲ ಅದು, ಒಂದು 1/4 ಚಮಚದಷ್ಟು ಸೋಂಪು ತೊಗೊಂಡಿದ್ದೀನಿ ರೀ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಜಾಪತ್ರೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನೋಡಿರಿ ಒಂದು 2-3 ಏಲಕ್ಕಿ, ಸ್ವಲ್ಪನೇ ಕಲ್ಲು ಹೂವನ್ನು ಹಾಕ್ತಾಯಿದ್ದೀನಿ. ಇದು ಕಪ್ಪುದ ಏಲಕ್ಕಿ ಇದೆ ರೀ, ಸಿಗುತ್ತೆ. ಇಲ್ಲ ಅಂತಂದರೆ ಇದು ಗ್ರೀನ್ ಕಲರ್ ಏಲಕ್ಕಿನೇ ಒಂದೆರಡು ಜಾಸ್ತಿ ಹಾಕೊಂಡ್ರೂ ಬರುತ್ತೆ. ಇದು ಫಸ್ಟಿಗೆ ಹಾಕಿದ್ರೆ ಅದು ಸೀದೋದಂಗಾಗಿ ಫ್ಲೇವರ್ ಬಿಡೋದಿಲ್ಲ ಅಂಥೇಳಿ ಇವಾಗ ನಾನಿಲ್ಲಿ ಮಧ್ಯಕ್ಕೆ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಒಂದು 1/4 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ನಮ್ಮದು ಈರುಳ್ಳಿ ಗೋಲ್ಡನ್ನು ಬ್ರೌನ್ ಆಗಿದೆ ನೋಡ್ಬೋದು ರೀ. ಇವಾಗ ಈ ಗೋಲ್ಡನ್ ಬ್ರೌನ್ ಆದಾಗೆ ನೋಡಿರಿ, ಇದಕ್ಕೆ ನಾವು ಟೊಮೆಟೊವನ್ನು ಹಾಕ್ಕೊಳ್ಳೋಣ. ನಾವು ಇದು ಹುಳಿ ಟೊಮೆಟೊವನ್ನು ತೊಗೊಂಡಿದ್ದೇವೆ ರೀ. ಇವಾಗ ಇದು ನಮ್ಮದು ಹುಳಿ ಟೊಮೆಟೊನು ಚೆನ್ನಾಗಿ ನಾವು ಇವಾಗ ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ನೋಡ್ಬೋದು ರೀ, ಸ್ವಲ್ಪನೇ ನಾನು 1 ಇಂಚಿನಷ್ಟು ಚಕ್ಕೆವನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಚೆನ್ನಾಗಿ ನಾವು ಇದರೊಳಗೆ ಬಾಡಿಸ್ಕೋಬೇಕ್ರಿ. ನಮಗೆ ಗ್ರೇವಿಗೆ ಇದು ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ ರೀ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು 1 ಟೀ ಸ್ಪೂನಷ್ಟು ಕಸ್ತೂರಿ ಮೆಂತಿಯನ್ನು ತೊಗೊಂಡಿದ್ದೇನೆ. ಇವಾಗ ನೆನೆಸಿಟ್ಟುವಂತಹ ಗೋಡಂಬಿಯನ್ನು ಹಾಕೋತಾ ಇದ್ದೀನಿ ರೀ. ಮತ್ತು ಇದರೊಳಗೆ ನೋಡಿರಿ, ಇದು ಮಸಾಲೆ ಖಾರ ಅಂತ ನೋಡಿರಿ, ಇದು ಇದೆ ನಮಗೆ. ನಾನು ಇದನ್ನು ಇದ್ರೊಟ್ಟಿಗೆ ಹಾಕ್ತಾ ಇದ್ದೀನಿ ರೀ. ಇವಾಗ ನೋಡಿರಿ, ಇದಕ್ಕೆ ನಾನು ಚಿಕನ್ ಮಸಾಲವನ್ನು ಹಾಕ್ತಾ ಇದ್ದೀನಿ ರೀ. ಇದ್ರೊಟ್ಟಿಗೆ ನಾವು ಮಸಾಲ ಹಾಕಿದ್ರೆ ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿರಿ, ಧನಿಯಾ ಪುಡಿ 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕಿ ಇದರೊಟ್ಟಿಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಇವಾಗ ನೋಡಿರಿ, ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡು ಇದ್ರ ಜೊತೆ ಸ್ವಲ್ಪನೇ ಬಾಡಿಸ್ಕೊಂಡ್ರೆ ಸಾಕ್ರಿ. ಇದನ್ನು ನಮ್ಮದು ಮಸಾಲ ಇವಾಗ ರೆಡಿಯಾಗಿದೆ. ಇವಾಗ ಇದು ಮಸಾಲ ನಮ್ಮದು ರೆಡಿಯಾಗಿದೆ ನೋಡಿರಿ. ಇದನ್ನು ನಾವು ಸ್ವಲ್ಪನೇ ಆರಿಸ್ಕೋಬೇಕು. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಇವಾಗ ನಾನಿಲ್ಲಿ ಒಂದು ಪಾತ್ರೆಯನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ಈ ಪಾತ್ರೆದಾಗೆ ನೋಡಿರಿ, ನಾವು ಇದಕ್ಕೆ ಸ್ವಲ್ಪನೇ ಅಂದರೆ ಸ್ವಲ್ಪ ಎಣ್ಣೆ ಬಿಸಿ ಆದಾಗೆ ಒಂದು ಚಕ್ರ ಮೊಗ್ಗು, ಚಕ್ಕೆ ಮತ್ತು ಲವಂಗ ಒಂದು 4, ಏಲಕ್ಕಿ ಒಂದು ಸ್ವಲ್ಪ ಚಕ್ಕೆ. ಅಂದರೆ ಇದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಬಿಸಿ ಆಗಬೇಕ್ರಿ, ಅಂದರೆ ಇದು ಫ್ಲೇವರ್ ಬಿಟ್ಕೊತದೆ. ಇದು ನಮ್ಮ ಮನೆಯಲ್ಲೇ ಮಾಡಿದ್ದೆ ನೋಡಿರಿ, ಆ ಫಂಕ್ಷನು ಆ ಟೈಮ್ನಲ್ಲಿ ನಾನು ಇದನ್ನು ಈ ಥರನೇ ಮಾಡಿದ್ದೆ. ಅದು ತುಂಬ ಚೆನ್ನಾಗಿ ಮತ್ತು ಟೇಸ್ಟಾಗಿಯೂ ಇತ್ತು ರೀ. ಹಾಗಾಗಿ ತುಂಬ ಜನಕ್ಕೂ ಈ ಒಂದು ರೆಸಿಪಿ ಕೇಳಿದರು, ಹಾಗಾಗಿ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನೋಡಿರಿ, ನಾನಿಲ್ಲಿ ನಾಟಿ ಕೊತ್ತಂಬರಿ ಹಾಕ್ಕೋತಾ ಇದ್ದೇನೆ. ಕೊತ್ತಂಬರಿ ಅನ್ನು ನಾನು ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ಪುದೀನ ಇದ್ರೂ ಪುದೀನನೂ ಹಾಕ್ಕೋಬೋದು ರೀ, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ನಮ್ಮದು ಇದು ಎಲ್ಲ ಬಾಡಿಸ್ಕೊಂಡಾಗಿದೆ ನೋಡಿರಿ. ಚಿಕನನ್ನು ಹಾಕೊಳ್ಳೋಣ. ಇವಾಗ ನೋಡಿರಿ, ಇದಕ್ಕೆ ನಾವು ಚೆನ್ನಾಗಿ ಇದನ್ನು ಇದರೊಳಗೆ ಬಾಡಿಸ್ಕೊಳ್ಳೋಣ. ಇವಾಗ ನಾವು ಸ್ವಲ್ಪ ಬಾಡಿಸ್ಕೊಂಡಾಗಿದೆ ನೋಡಿರಿ. ಇದಕ್ಕೇ ನಾವು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳೋಣ ರೀ. ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಸ್ವಲ್ಪ ನಮಗೆ ಬೇಗನೆ ಬಾಡಿಸ್ಕೊಳ್ಳೋಕ್ಕೆ ಸ್ವಲ್ಪ ಅಂದರೆ ಚಿಕನು ಬೇಗ ಬೇಯುತ್ತೆ ಮತ್ತು ಒಳ್ಳೆ ಟೇಸ್ಟಾಗಿನೂ ನಮಗೆ ಚಿಕನು ಚೆನ್ನಾಗಿ ತುಂಬ ಒಳ್ಳೆ ರುಚಿ ಬರುತ್ತೆ ರೀ. ಇವಾಗ ನಮ್ಮದು ಚಿಕನ್ನ ಮುಚ್ಚಳವನ್ನು ಮುಚ್ಚಿ ಒಂದು 10 ನಿಮಿಷ ಬೇಯಿಸೋಣ್ರಿ. ಇವಾಗ ಇಲ್ಲಿ ನೋಡ್ಬೋದು ರೀ, ನಾನೊಂದು ಅರ್ಧ ಕಾಯನ್ನು ಹೋಳನ್ನು ಇದನ್ನು ಈ ಥರ ತುರಿದು ಇಟ್ಕೊಂಡಿದ್ದೇನೆ. ಇದು ಸಪ್ರೇಟಾಗಿಯೇ ಮಾಡ್ತಾ ಇದ್ದೀನಿ ರೀ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ನೈಸಾಗಿ. ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದಕ್ಕೆ ನಾವು ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ.
ಇದು ತುಂಬ ನೈಸಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನಾವು ಎಲ್ಲವನ್ನು ಹಾಕ್ಕೊಂಡಿದ್ದೇವೆ ರೀ. ಇದಕ್ಕೆ ನೋಡಿರಿ, ನಾವು ಗೋಡಂಬಿ ನೆನೆಸಿದ್ದೇವಲ್ಲ, ಆ ನೀರೆಲ್ಲ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನೈಸಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ನಾನು ನೈಸಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು 10 ನಿಮಿಷ ಆಗಿದೆ. ಇದು ನೋಡ್ಬೋದು ರೀ, ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ನಾವು ಇದನ್ನು ಫಸ್ಟಿಗೆ ನೋಡಿರಿ, ನಾವು ರುಬ್ಬಿರುವಂತಹ ಕಾಯನ್ನು ಹಾಕೋಣ. ಇವಾಗ ಇದು ಹಾಕಿದ್ಮ್ಯಾಗೆ ಇದ್ರ ಜೊತೆಗೆ ನಾವು ನೋಡಿರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಒಂದು 5 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸೋಣ್ರಿ. ಅಂದರೆ ಇದು ಸ್ವಲ್ಪ ಕಾಯಿದು ಫ್ಲೇವರು ಮತ್ತು ಟೇಸ್ಟು ಚೆನ್ನಾಗಿ ಬೆಂದರೆ ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡುತ್ತೆ ರೀ. ಇವಾಗ ಇದಕ್ಕೆ ನೋಡಿರಿ, ನಮ್ಮದು ಮಸಾಲವನ್ನು ಹಾಕೊಳ್ಳೋಣ. ಇವಾಗ ನಾವು ಫ್ರೈ ಮಾಡ್ಕೊಂಡಿರುವಂತಹ ಮಸಾಲವನ್ನು ಹಾಕೊಳ್ಳೋಣ್ರಿ. ಇವಾಗ ನಮ್ಮದು ಮಸಾಲ ಹಾಕೊಂಡಾಗಿದೆ ರೀ. ಇದಕ್ಕೇ ಒಂದು ಸ್ವಲ್ಪನೇ ನಾವು ನೀರನ್ನು ಹಾಕೊಳ್ಳೋಣ. ನಾವು ಮಸಾಲ ಫ್ರೈ ಮಾಡಿದ್ದೇವಲ್ಲ, ಅದನ್ನೇ ಹಾಕ್ಕೊಳ್ತಿದ್ದೇವೆ ರೀ. ಇವಾಗ ನಮ್ಮದು ಮಸಾಲವನ್ನು ನಾವು ಇದನ್ನು ನೈಸಾಗಿ ಈ ಥರನೇ ಮಿಕ್ಸಿ ಮಾಡ್ಕೊಂಡಿದ್ದೇವೆ ರೀ. ಇವಾಗ ನೋಡ್ಬೋದು ರೀ, ಇದನ್ನು ನಾವು ತೆಗೆದೆವು. ಅಂದರೆ ಈಗ ನಾವು ಒಂದು 5 ನಿಮಿಷಗಳ ಕಾಲ ನಾವು ತೆಂಗಿನಕಾಯಿ ಹಾಕಿದ್ದೇವೆ ನೋಡಿರಿ. ಇವಾಗ ಇದನ್ನು ಮಸಾಲವನ್ನು ಹಾಕೋಣ. ಇವಾಗ ನಮ್ಮದು ಮಸಾಲ ಹಾಕಿದ್ಮೇಲೆ ನೋಡಿರಿ, ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನಾವು ಚೆನ್ನಾಗಿ ಬೇಯಿಸ್ದಂಗೆ ನೋಡಿರಿ, ಇದು ಗ್ರೇವಿ ನಮಗೆ ಗಟ್ಟಿಯಾಗಿ ಬರುತ್ತೆ ರೀ. ನೋಡ್ಬೋದು, ನಿಮಗೆ ಗ್ರೇವಿ ಬೇಕಾದರೆ ಇಷ್ಟರೊಳಗೆ ನೀವು ಇದನ್ನು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ್ರೆ ಸಾಕು. ನಾವು ಮೊದಲೇ ಮಸಾಲವನ್ನು ಫ್ರೈ ಮಾಡ್ಕೊಂಡಿದ್ದೆ ನೋಡಿರಿ, ಹಾಗಾಗಿ ತುಂಬ ಬೇಯಿಸೋದೇನು ಆಗೋದಿಲ್ಲ. ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ್ರೆ ಸಾಕು, ನಿಮಗೆ ಒಳ್ಳೆ ಗ್ರೇವಿ ಆಗುತ್ತೆ. ನೋಡ್ಬೋದು ರೀ ಚೆನ್ನಾಗಿ. ಇವಾಗ ನಮ್ಮದು ಗ್ರೇವಿ ಒಂದು 5 ನಿಮಿಷಗಳ ಕಾಲ ಬೇಯಿಸಣ್ರಿ ಮೀಡಿಯಮ್ ಫ್ಲೇಮ್ನಲ್ಲೇ. ಇವಾಗ ನೋಡ್ಬೋದು ರೀ, ನಮ್ಮದು 5 ನಿಮಿಷ ಆಗಿದೆ. ನೋಡ್ಬೋದು, ನಮ್ಮದು ಚೆನ್ನಾಗಿ ಬೆಂದಿದೆ ಮತ್ತು ಎಣ್ಣೆನೂ ಬಿಟ್ಕೊಂಡಿದೆ. ನೋಡ್ಬೋದು ರೀ, ನಮ್ಮದು ಗ್ರೇವಿ ತುಂಬ ಚೆನ್ನಾಗಿ ಬಂದಿದೆ. ನಾವು ನಮ್ಮ ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಮಾಡಿದ್ದೇವೆ ನೋಡಿರಿ, ಅದೇ ಥರನೇ ಈ ಒಂದು ಗ್ರೇವಿ ನಮ್ಮದು ರೆಡಿಯಾಗಿದೆ. ನಾನಿದು ಅರ್ಧ kg ಲೆಕ್ಕದಲ್ಲಿ ಮಾಡಿ ತೋರಿಸ್ತಿದ್ದೀನಿ ರೀ. ಅವತ್ತಿನ ದಿವಸ ನಾನು 2 kg 2.5 kg ಲೆಕ್ಕದಾಗ ಮಾಡಿದ್ದೆ. ಇದನ್ನು ಅದೇ ಥರದಾಗೆ ಅಂದರೆ ಅರ್ಧ kg ಮಾಡ್ಕೊರಿಗೆ ಇದು ಕರೆಕ್ಟ್ ಆದಂಥ ಒಂದು ಅಳತೆ ನೋಡ್ಬೋದು ರೀ. ನೋಡ್ಬೋದಾ, ಇವಾಗ ನಮ್ಮದು ಇದು ಸರಿಯಾಗಿದೆ ರೀ. ನಾನಿದು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿದ್ರಲ್ರಿ, ನಮ್ಮದು ಚಿಕನ್ನು ಗ್ರೇವಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡ್ಕೊಂಡು ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.